ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಗದ್ದುಗೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇವತ್ತು ನಮ್ಮ ಜೊತೆಗಿದ್ದಾರೆ PANDIT KARTIK DR ಅವರು. ಇವರು ಹನುಮದುರ್ಗ ಆರಾಧಕರು. ಹಾಗಾದರೆ ಬನ್ನಿ ಗುರುಗಳನ್ನು ಮಾತಾಡ್ಸೋಣ. ನಮಸ್ತೆ ಗುರುಗಳೇ.
ನಮಸ್ತೆ ಮಾ.
ಕಷ್ಟ ಅಂತ ಬರೋ ಭಕ್ತರುಗಳಿಗೆ ಎಷ್ಟು ಸುಲಭವಾಗಿ ಪರಿಹಾರಗಳನ್ನ ಕೊಡ್ತಿದ್ದೀರಲ್ಲ, ಈ ವಿದ್ಯೆ ಎಲ್ಲಿ ಕಲ್ತ್ರಿ ಗುರುಗಳೇ?
ನೋಡಿ, ಇದು ಗುರುವಿನ ಮುಖೇನವಾಗಿ ನಾವು ಕಲಿತಂಥ ವಿದ್ಯೆ. ಗುರುಗಳು, ನನ್ನ ಗುರುಗಳು ಬಂದರು ನಂಬೂದ್ರಿ ಶ್ರೀನಿವಾಸನ್ ಅಂತ ಹೇಳಿ. ಅವರು ಮೂಲತಃ ಕಾಸರಗೋಡು ಕೇರಳ ಭಾಗದವರು. ಅವರು ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಕ್ಲಾಸ್ 1 ಅಧಿಕಾರಿಯಾಗಿ ಅಂತಂದವರು. ಅವರು ತಮ್ಮ ವಂಶಪಾರಂಪರ್ಗತವಾಗಿ ಕಲಿತಂಥ ವಿದ್ಯೆ ಇದು. ತಂತ್ರಿಗಳು ಅಂತ ಕರೀತಾರೆ ಆ ಕಡೆ, ನಂಬೂದ್ರಿಗಳು ಅಂತೇಳಿ. ಇವತ್ತಿಗೂ ಆ ಒಂದು ಹೆಸರಿದೆ ಕೇರಳ ಭಾಗದಲ್ಲಿ. ಅವರಿಂದ ನಾನು ಕಲ್ತಿದ್ದು. ಅಂದರೆ ಸುಲಭವಾಗಿ ಅನ್ನೋದಕ್ಕಿಂತ ನಾವು ಕಲ್ತಿದ್ದ ಕಷ್ಟದಲ್ಲೇ ಹೇಳ್ಕೊಡೋದಕ್ಕೆ ಸುಲಭವಾಗಿರುತ್ತೆ ಅಷ್ಟೇ. ಅಂದರೆ ಯಾವ ಮಟ್ಟಕ್ಕೆ ನಮ್ಮ ಗುರುಗಳು ಅಭ್ಯಾಸ ಮಾಡಿಸ್ತಿದ್ರು, ನಾವು ಬೆಳಗಿನ ಜಾವ 4 ಗಂಟೆಗೆದ್ದರೆ ಸಂಜೆ 12:30 ನೈಟು ಮಲ್ಕೋತಿದ್ದಿದ್ದು. ಅಷ್ಟು ವಿಧಾನವಾಗಿ ಅಭ್ಯಾಸ ಮಾಡ್ತಾಯಿದ್ದಂಥ ಒಂದು ವಿದ್ಯೆ ಇದು. ಅಷ್ಟೇ ಕಷ್ಟವಾಗಿ ಅಭ್ಯಾಸ ಮಾಡಿದ್ದೀವಿ, ಪೆಟ್ಟು ತಿಂದು ಅಭ್ಯಾಸ ಮಾಡಿದ್ದೀವಿ. ಯಾವಾಗ ಅಂದರೆ ಸ್ಟೀಲ್ ಸ್ಕೇಲಲ್ಲಿ ಒದೆ ತಿಂದಿದ್ದೀವಿ ನಾವು. ಸ್ಟೀಲ್ ಸ್ಕೇಲ್ ಬರುತ್ತಲ್ಲ ಈಗ, ಆ ಥರ ಸ್ಕೇಲಲ್ಲಿ ಒದೆ ತಿಂದು ಅಭ್ಯಾಸ ಮಾಡಿದ್ದೀವಿ. ಅಷ್ಟು ಕ್ಲಿಷ್ಟವಾಗಿ ಹೇಳ್ಕೊಡೋದಕ್ಕೆ ಇವತ್ತು ನಾವು ಇಷ್ಟು ಸುಲಲಿತವಾಗಿ ಯಾವ ವಿಚಾರ ಕೇಳಿದ್ರು ಸಮೇತ ಅದು ಮಾಹಿತಿ ನಮ್ಮಲ್ಲಿ ಸಿಗುತ್ತೆ ಅನ್ನೋ ಕಾರಣ ಅಷ್ಟು ಮಾಹಿತಿ ತುಂಬಿದ್ದಾರೆ ಗುರುಗಳಾದಂಥವ್ರು. ಹಾಗಾಗಿ ಈ ನಾವು ಪ್ರಶ್ನೆಯನ್ನು ನೋಡಿ ಸಮಸ್ಯೆಗಳಿಗೆ ಎದುರಿಸುವಂಥದ್ದು ಸುದರ್ಶನ ಅಷ್ಟಮಂಗಳ ಪ್ರಶ್ನೆ ಅಂತೇಳಿ ನಾವು ತಿಳಿಯುವಂಥ ಪ್ರಶ್ನೆ ಅದು. ಈ ಸುದರ್ಶನ ಅಷ್ಟಮಂಗಳ ಪ್ರಶ್ನೆ ಅನ್ನುವಂಥದ್ದು ಮೂಲವಾಗಿ ನನ್ನ ಗುರುಗಳ ವಂಶಪಾರಂಪರವಾಗಿ ವಂಶಗತವಾಗಿ ಬಂದಿರುವಂಥ ಅಷ್ಟಮಂಗಳ ಪ್ರಶ್ನೆ ಇದು. ಈಗ ಭಾಳ ಪ್ರಶ್ನೆಗಳಿದ್ದಾವೆ, ಸ್ವರ್ಣಾಷ್ಟಮಂಗಳ, ದೈವಾಷ್ಟಮಂಗಳ ಅಂತ ಇದೆ ಅಲ್ಲೆಲ್ಲ ದೇವಸ್ಥಾನಗಳಿಗೆ ಮನುಷ್ಯ. ಆದರೆ ನಮ್ಮದು ವಿಶೇಷವಾಗಿ ಸುದರ್ಶನ ಅಷ್ಟಮಂಗಳ. ಸುದರ್ಶನ ಅಷ್ಟಮಂಗಳ ಪ್ರಶ್ನೆ ನೋಡೋ ವಿಧಾನವೇ ಬೇರೆ. ಈಗ ನೀವು ಬಂದು ಕೂತಿದ್ದೀರಿ ಅಂತ ನೀವು ಮೊದಲನೇ ಪ್ರಶ್ನೆಯಲ್ಲಿ ಕೇಳುವ ಅಕ್ಷರ, ಈಗ ನನ್ನ ಸಮಸ್ಯೆ, ನನ್ನ ಕಷ್ಟ, ನಮ್ಮ ಅಮ್ಮನ ಕಷ್ಟ, ಅಥವಾ ನನ್ನ ಒಡವೆ ಕಳೆದೋಗಿದೆ, ಈ ಮೊದಲನೇ ಅಕ್ಷರ ನಾ ಅನ್ನೋ ಅಕ್ಷರ ತಗೋಬೇಕು.
ಓಕೆ.
ಆ ಸಮಯಕ್ಕೆ ನೀವು ಯಾವ ದಿಕ್ಕಿಗೆ ಮುಖ ಮಾಡಿ ಕೂತಿದ್ದೀರಿ, ನೀವು ಯಾವ ವಾರ ಬಂದಿದ್ದೀರಿ, ಯಾವ ತಿಥಿ, ಯಾವ ನಕ್ಷತ್ರ, ಈ ಪ್ರೆಸೆಂಟಿನ ಗ್ರಹಗತಿಗಳು ಹೇಗಿದ್ದಾವೆ, ಯಾವ ಲಗ್ನ ಇದೆ, ಅದಾದ ನಂತರದಲ್ಲಿ ನಿಮ್ಮ ಸಮಸ್ಯೆಯ ಪರಿಹಾರಗಳು ಹೇಗಿರುತ್ತೆ ಅದಕ್ಕೆ ನೋಡಬೇಕು ಅಂದರೆ ಇಷ್ಟನ್ನೆಲ್ಲ ಲೆಕ್ಕ ತಗೊಂಡು ನೀವು ಯಾವ ಪ್ರಶ್ನೆಯನ್ನು ಕೇಳಿದ್ದೀರಿ, ನೀವು ಮೊದಲು ಬಂದ ತಕ್ಷಣ ಯಾವ ಅಂಗವನ್ನು ಮುಟ್ಕೊಳ್ತೀರಿ, ತಲೆ ಮುಟ್ಕೊಳ್ತೀರೋ, ಕೈ ಮುಟ್ಕೊಳ್ತೀರೋ, ಎರಡೂ ಕೈ ಜೋಡಿಸ್ಕೋತೀರೋ, ಇವೆಲ್ಲ ಲೆಕ್ಕ ಮಾಡಿ ನಾವು ಪ್ರಶ್ನೆಯನ್ನು ಹಾಕ್ತಾ ಹೋಗ್ತೀವಿ. ಆ ಪ್ರಶ್ನೆಗೆ ಉತ್ತರ ಸಿಗ್ತಾ ಹೋಗುತ್ತೆ. ನಿಮ್ಮ ಸಮಸ್ಯೆ ಏನು, ಯಾಕೆ ಆ ಸಮಸ್ಯೆ ಬಂತು, ಎಲ್ಲಿಂದ ಬಂತು, ಯಾವ ಪೂರ್ವಜರಲ್ಲಿ ಸಮಸ್ಯೆ ಬಂತು ಅಂತೇಳಿ.
ಈ ಸಮಸ್ಯೆನ ಆ ರೀತಿಯಾಗಿ ಬಿಡಿಸ್ತಾ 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 ಹೋಗ್ತೀವಿ. ಆನಂತರದಲ್ಲಿ ನನ್ನ ಗುರು ನನಗೆ ಯಾವ ರೀತಿ ಆಜ್ಞೆ ಕೊಟ್ಟಿರ್ತಾರೋ ಆ ಆಜ್ಞಾನುಸಾರವಾಗಿ ನಾವು ನಮ್ಗೆ ಯಾವ ವಿದ್ಯೆ ಆ ಆಜ್ಞಾ ವಿದ್ಯೆಯ ಪ್ರಕಾರ ನಾವು ಪರಿಹಾರಗಳನ್ನು ಕೊಡ್ತೀವಿ.
ಹ್ಮ್. ಹ್ಮ್.
ಅದೇ ಥರ ಆ ಪರಿಹಾರವನ್ನು ಸಕ್ಸಸ್ ಮಾಡುವಂಥವ್ರು ಮಹಾಪ್ರಭುಗಳು, ಎಲ್ಲರ ದೇವರು, ದೇವರ ದೇವರು, ಆ ಪರಮಾತ್ಮರು, ಆ ಸ್ವಾಮಿಯವರು.
ಹ್ಮ್.
ಎಲ್ಲ ಪ್ರಶ್ನೆಗಳಿಗೆ ನಾವು ಹೇಳುವಂಥ ಮಾತಿಗೆ ನಾವು ಯಾವ ಆ ಪ್ರಶ್ನೆಯಲ್ಲಿ ಉತ್ತರವನ್ನು ತಿಳಿಸೋರು ಇವರು.
ಹ್ಮ್.
ಪ್ರಶ್ನೆ ಹಾಕೋದು ನಾವೇನೆ, ಆ ಪ್ರಶ್ನೆ ಉತ್ತರದಿಂದ ತಿಳಿಸುವಂಥ ದೇವರು ನಮ್ಮ ಆರಾಧ್ಯ ದೇವರಾದಂಥ ವೀರಾಂಜನೇಯ ಸ್ವಾಮಿ. ನಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು, ಸರಿಯಾದ ಪರಿಹಾರವನ್ನು ನಿಖರವಾಗಿ ಹೇಳುವಂತಹ ಒಂದು ಮಟ್ಟದಲ್ಲಿ ಅವರು ಮಾಡ್ತಾರೆ.
ಹ್ಮ್.
ಯಾವ ಲೆಕ್ಕಾಚಾರದಲ್ಲಿ ಅಂತಂದರೆ, ಒಬ್ಬ ಎಲೆಕ್ಷನ್ ನಿಂತಿದ್ದಾನೆ, ಅವ್ನು ಗೆಲ್ತಾನೋ ಸೋಲ್ತಾನೋ ಅಂತ ಮೊದಲೇ ಡಿಸೈಡ್ ಮಾಡಿ ಹೇಳುವಷ್ಟು ಕೆಪಾಸಿಟಿ ಅವರ ಅನುಗ್ರಹದಿಂದ ಆ ಪ್ರಶ್ನೆಯಲ್ಲಿ ಸಿಗುತ್ತೆ ನಮಗೆ.
ಹ್ಮ್.
ಆ ಥರ ಈಗ ಒಂದು ಯಾವುದೋ ಒಂದು ನಡೀತಾ ಇರುತ್ತೆ,
ಹ್ಮ್.
ಯಾವುದೋ ಒಂದು ಪಂದ್ಯ ನಡೀತಾ ಇರುತ್ತೆ, ಯಾವುದೋ ಒಂದು ಮ್ಯಾಚು ಸಮಥಿಂಗ್ ಸಮಥಿಂಗ್ ಯಾವುದೋ ಒಂದು ಆಟ ನಡೀತಾ ಇರುತ್ತೆ.
ಹ್ಮ್.
ಆಟದಲ್ಲಿ ಯಾರು ಗೆಲ್ತಾರೆ, ಯಾವ ಟೀಮ್ ಗೆಲ್ಲುತ್ತೆ ಅನ್ನೋದ್ರ ಮೊದಲೇ ಪ್ರಿಡಿಕ್ಷನ್ ಮಾಡ್ಬೋದು ನಾವು. ಈ ಕೆಲ ಕ್ರಿಕೆಟ್ ಮ್ಯಾಚ್ ನಡಿಬೇಕಾದ್ರೆ ತಮಿಳ್ನಾಡಿಂದ ಫೋನ್ ಬರುತ್ತೆ ನಮಗೆ, ಯಾವ್ದು ಗೆಲ್ಲುತ್ತೆ ಅಂತೇಳಿ.
ಹ್ಮ್.
ಹೇಳಿಕ್ಕೆ ನಾವು ಇಷ್ಟಪಡಲ್ಲ, ಯಾಕಂದರೆ ಅವ್ರು ದುಡ್ಡು ಕಟ್ತಾರೆ, ಏನೋ ಹಾಳಾಗುತ್ತೆ, ಏನೋ ಇದಾಗುತ್ತೆ, ಹಾಗಾಗಿ ನಾವು ಇಷ್ಟಪಡಲ್ಲ.
ಹೌದು. ಹ್ಮ್.
ಹಾಗೆ ಇದು ಮೊದಲೇ ಪ್ರಿಡಿಕ್ಷನ್ ರೆಡಿ ಮಾಡ್ಕೊಬೋದು. ಮತ್ತು ಈ ಸಮಸ್ಯೆ ಯಾಕೆ ಆಗ್ತಾ ಇದೆ ಅನ್ನೋದು ತಿಳ್ಕೊಬೋದು. ಆದರೆ ಒಂದು ದಿವಾನ್ ಫ್ಯಾಮಿಲಿ ಬಂದಿತ್ತು.
ಹ್ಮ್.
ಅವರ ಇಡೀ ಕುಟುಂಬದಲ್ಲಿ ಸರಿಯಾಗಿ ಮದುವೆ ಆದರೆ ಸರಿಯಾಗಿ ಮಕ್ಕಳಾಗೋದಿಲ್ಲ, ಮದುವೆ ಲೇಟ್, ಈ ಥರ ಸಮಸ್ಯೆನೇ ಅನುಭವಿಸ್ತಾ ಬರ್ತಾ ಇದ್ದಾರೆ.
ಹ್ಮ್.
ಕಾರಣ ಏನು ಅನ್ನೋ ಪ್ರಶ್ನೆಗೆ ಬಂದಿದ್ದು ನನ್ನ ಹತ್ರ. ನನ್ನ ಹತ್ರ ಬಂದವಂಥವನು 5ನೇ ತಲೆಮಾರಿನವನು, 4ನೇ ತಲೆಮಾರು, 5ನೇ ತಲೆಮಾರು, 4 ಅಥವಾ 5 ಅನಿಸುತ್ತೆ ನನ್ನ ಹತ್ರ ಬಂದವನು.
ಹ್ಮ್. ಹ್ಮ್.
ಅವನಿಗೆ ಹೆಣ್ಣು ಸೆಟ್ ಆಗ್ತಾ ಇಲ್ಲ ಅವ್ರ ಮಗನಿಗೆ.
ಓಕೆ.
ಯಾಕೆ ಸೆಟ್ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಹಾಕಿದಾಗ ಪ್ರಶ್ನಾವಳಿಯಲ್ಲಿ ಬರುತ್ತೆ, ಸರ್ಪಸಂಹಾರ ದೋಷ ಇದೆ ನಿಮಗೆ ಅಂತೇಳಿ, ಸರ್ಪಹತ್ಯಾ ದೋಷ ಅಂತಲೂ ಕರಿತೀವಿ.
ಹ್ಮ್. ಹ್ಮ್.
ದೈವ ಸರ್ಪವನ್ನು ಸಂಹಾರ ಸಾಯಿಸಿದೆ, ಅದು ದೋಷ ಇದೆ ಅಂತೇಳಿ. ಅವರ ಮಗ ಈ ಪ್ರಶ್ನೆಗೆ ನಾವು ಹೇಳಿದ ತಕ್ಷಣ ಅವನು ಹೇಳ್ತಾನೆ, ಹೇಗೆ ಸಾಧ್ಯ, ನಾನು ಇರೋದು ಅಬ್ರಾಡಲ್ಲಿ, ನಾನು ಯಾವ ಹಾವನ್ನು ಸಾಯಿಸಿಲ್ಲ ನನ್ನ ಜಾತಕದಲ್ಲಿ ಬರಲಿಕ್ಕೆ.
ಹ್ಮ್. ಹ್ಮ್.
ನಮ್ಮ ತಂದೆ ಕ್ಲಾಸ್ 1 ಅಧಿಕಾರಿ, ಅವ್ರಿಗೆ ಯಾವುದಲ್ಲೂ ಬರೋಕ್ಕೆ ಸಾಧ್ಯ, ಅವರು ಸಾಯಿಸೋ ಸಾಧ್ಯ ಇಲ್ಲ. ಅವರ ತಂದೆ ತಾತ ಒಬ್ಬ ಕಾಲೇಜಿನ ಲೆಕ್ಚರರು, ಅವರು ಸಾಯಿಸೋಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಯಾಕೆ ಹೇಗೆ ಬರುತ್ತೆ ನನ್ನ ದೋಷ ಅಂತ ನೋಡಿದಾಗ, ಇವರೆಲ್ಲರ ಪೂರ್ವಜರು 4ನೇ ತಲೆಮಾರು, 4ನೇ ತಲೆಮಾರು 5ನೇ ತಲೆಮಾರು ಅನಿಸುತ್ತೆ,
ಹ್ಮ್. ಹ್ಮ್.
5ನೇ ತಲೆಮಾರು ದಿವಾನ್ ಫ್ಯಾಮಿಲಿ ಅವ್ರದ್ದು. ಆ ದಿವಾನರು ಗಾಡಿಯಲ್ಲಿ ಯಾವಾಗಲೇ ಕುದುರೆ ಗಾಡಿ ಹೋಗಬೇಕಾದ್ರೆ ಒಂದು ಸರ್ಪದ ಮೇಲೆ ಆ ಗಾಡಿಯ ಚಕ್ಕಡಿ ಹರಿದಿದೆ.
ಹ್ಮ್.
ಆ ಹರಿದ ಮೇಲೆ, ಆ ಚಕ್ಕಡಿ ಹರಿದ ಮೇಲೆ ಆ ಹಾವು ಅಲ್ಲೇ ಸಮಸ್ಯೆ ಆಗುತ್ತೆ, ಅದಕ್ಕೂ ರಕ್ತ ಎಲ್ಲ ಬಂದಿರುತ್ತೆ, ಅದಲ್ಲೇ ವಿಲ ವಿಲ ಒದ್ದಾಡಿ ಸತ್ತಿರುತ್ತೆ.
ಹ್ಮ್. ಹ್ಮ್.
ಈ ವಿಚಾರ ಅವ್ರಿಗೆ ಮುಟ್ಟುತ್ತೆ, ಆ ದಿವಾನ್ರಿಗೆ ಮುಟ್ಟುತ್ತೆ. ಅವರು ಅಧಿಕಾರ
ಹೌದು.
ಏ ಬಿಡು ಏನಾಗಲ್ಲ ಅಂತೇಳಿ ಅದು ಹಾಗೆ ಬಿಟ್ಬಿಡ್ತಾರೆ.
ಹ್ಮ್.
ಅದಾದಮೇಲೆ ಅವರ ಮೊಮ್ಮಗನ ಜಾತಕ, ಆಲ್ರೆಡಿ ಮಗ ಹುಟ್ಟಿರ್ತಾನಲ್ಲ ಅವ್ರ ಮಗ, ಮೊಮ್ಮಗನ ಜಾತಕದಲ್ಲಿ ಕುಜದೋಷ ಅನ್ನೋ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್.
ಯಾರಿಗೆ? ಇವ್ರ ತಾತನವ್ರಿಗೆ, ಯಾರು ಲೆಕ್ಚರರ್ ಇರ್ತಾರಲ್ಲ ಅವ್ರಿಗೆ.
ಹ್ಮ್.
ಲೆಕ್ಚರರಿಂದ ಸೊ ಅವರ ಮಗನಿಗೆ ಮದುವೆ ಎಲ್ಲ ಆಗಿತ್ತು. ಯಾರಿಗೆ? ದಿವಾನರ ಮಗನಿಗೆ ಮದುವೆ ಎಲ್ಲ ಆಗಿತ್ತು, ಮಕ್ಕಳು ಆಗಿದ್ವು.
ಹ್ಮ್.
ಸೊ ಅವರಿಗೆ ದೋಷ ಬರಲ್ಲ, ಮಾಡಿದ ಕರ್ಮ ಹಾಗೆ ಉಳೀತದೆ. ಆ ಕರ್ಮ ಎಲ್ಲಿ ತೋರಿಸ್ತು? ಮೊಮ್ಮಗನ ಜಾತಕದಲ್ಲಿ.
ಮೊಮ್ಮಗನ
ನೀನು ಮಾಡಿದ್ಯಪ್ಪ ತಪ್ಪು ಅಂತೇಳಿ ಜಾತಕದಲ್ಲಿ ಕುಜದೋಷ, ಕಾಳಸರ್ಪ ದೋಷ ಅಂತ ಬರೋ ಕಾರಣನೇ ಇದು. ಕುಜದೋಷ ಕಾಳಸರ್ಪ ದೋಷ ಬರೋದೇ ಈ ಕಾರಣ. ಯಾವುದೋ ಒಂದು ಇದರಲ್ಲಿ ತಂದೆಯೋ ತಾತನೋ ಸಾಯಿಸಿರ್ತಾನೆ.
ಹ್ಮ್.
ಸೊ ಮನುಷ್ಯನಿಗೆ ಹುಟ್ಟಿದಾಗ ಒಂದೇ ಜಾತಕ, ಮತ್ತೆ ಅದು ಮಾಡಿಫೈ ಆಗಲ್ಲ. ಸೊ ಇವರು ದಿವಾನರಿಂದ ಆ ಒಂದು ಅಪಚಾರ ಆಯಿತು. ಸೊ ದಿವಾನ್ರಿಗೆ ದೋಷ ಬರೋಕ್ಕಾಗಲ್ಲ, ಅವ್ರ ಮಗ ಹುಟ್ಟಿದ್ದಾನೆ, ಅವ್ರ ಮಗನಲ್ಲೂ ಜಾತಕದಲ್ಲಿ ದೋಸ್ಲಿಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಮೊಮ್ಮಗನ ಜಾತಕದಲ್ಲಿ ಶೋ ಆಗ್ತಾ ಇದೆ. ಅಲ್ಲಿಂದ ಮಗನ ಜಾತಕ, ಮೊಮ್ಮಗನ, ಮರಿಮಗನ ಜಾತಕದ ಸಮೇತ, ಮರಿಮಗ ಕೋಲ್ಮಗ ನಂತರ ಬಂದಿದ್ದವರು ಐದನೇ ತಲೆಮಾರಿನವರು.
ಹ್ಮ್. ಇದು ಪರಿಹಾರ ಮಾಡ್ಕೊಳ್ಳೋವರೆಗೂ ಹೀಗೆ ಇರುತ್ತಾ ಇಲ್ಲ?
ಹೌದು, ಪರಿಹಾರ ಮಾಡೋರು ಹಾಗೆ ಇರುತ್ತದು.
ಅಯ್ಯೋ.
ಪರಿಹಾರ ಮಾಡಿದ ತಕ್ಷಣ ಆ ಜಾತಕದಲ್ಲಿ ಕುಜ ಒಂದು ಮನೆ ಹಿಂದೆ ಹೋಗಲ್ಲ, ದೋಷದಿಂದ ವಾಪಸ್ಸೇನು ಹೋಗಲ್ಲ, ಮುಂದಿನ ಪೀಳಿಗೆಗೆ ಬರಲ್ಲ ಅದು.
ಹ್ಮ್.
ಅದಕ್ಕೂ ಕ್ರಮಬದ್ಧವಾದ ಪರಿಹಾರ. ಎಲ್ಲ ಹೋಮ ಹವನ ಮಾಡಿಸಿ ಪೂಜೆ ಮಾಡಿಸೋದು ಆಗಲ್ಲ, ಅಥವಾ ಸರ್ಪದ ಒಂದು ಗೊಂಬೆ ಮಾಡಿ ಸುಟ್ಟರೂ ಆಗಲ್ಲ.
ಹ್ಮ್.
ಈಗೆಲ್ಲ ಅದೇ ಮಾಡೋದು, ಮೈದಾ ಹಿಟ್ಟಲ್ಲಿ ಅಕ್ಕಿ ಹಿಟ್ಟಲ್ಲಿ ಸರ್ಪವನ್ನು ಬಿಂಬ ಮಾಡಿ ಪೂಜೆ ಎಲ್ಲ ಮಾಡಿ ಸುಡಿಸ್ತಾರೆ.
ಹ್ಮ್. ಮಾಡಿ. ಹ್ಮ್.
ಅದು ಪರಿಹಾರ ಆಗಲ್ಲ. ಯಾಕಂದರೆ ಅದನ್ನು ಸತ್ತಾಗ ಮಾಡಬೇಕು. ಅದು ಸತ್ತಾಗ ಅದು ವಿಲಿ ವಿಲಿ ಅಂತ ಒದ್ದಾಡಿದಾಗ ಅದಕ್ಕೆ ನೀರಿನಲ್ಲಿ ತೊಳೆದು ಹಾಲಿನಲ್ಲಿ ಅಭಿಷೇಕ ಮಾಡಿ ಆಗಲೇ ಅದನ್ನು ಸುಟ್ಟಾಕಬೇಕು.
ಹ್ಮ್.
ತುಪ್ಪ ಮತ್ತು ಪಚ್ಚಕರ್ಪೂರದಿಂದ ಅದನ್ನು ಸುಡಬೇಕು.
ಹ್ಮ್.
ಮನುಷ್ಯನ ದಹನ ಮಾಡಿದಾಗೆ ಮಾಡಿ ಕರ್ಮಾದಿ ಶ್ರದ್ಧಾದಿ ಕರ್ಮಗಳನ್ನು ಮಾಡಬೇಕು.
ಹ್ಮ್.
ಅವತ್ತಿಗೆ ಸರಿ ಅದು. ಇವತ್ತಿಗೆ ಗೊಂಬೆ ಮಾಡಿ ನೀನು ಸುಡ್ತೀನಿ ಅಂದರೆ ಯಾವ ಮಟ್ಟಕ್ಕೆ ಸರಿ ಅದು?
ಇಲ್ಲ.
ಹಾಗೆ ಸೊ ಹಾಗೆ ಆ ಪ್ರಶ್ನೆಯಲ್ಲಿ ಬಂತು ಅವನಿಗೆ ದೋಷ ಇದೆ ಅನ್ನೋದು.
ಹ್ಮ್.
ಅದಾದಮೇಲೆ ಆ ಒಂದು ಇಲ್ಲ ಅಂತ ವಾದಿಸಿದಾಗ, ಆ ಜಾತಕ ತೆಗೆಸಿದಾಗ ಸಂಪೂರ್ಣವಾಗಿ ನೋಡಪ್ಪ, ನಿನ್ನ ಜಾತಕದಲ್ಲಿದೆ, ನಿಮ್ಮ ತಂದೆ ಜಾತಕದಲ್ಲಿದೆ, ನಿಮ್ಮ ತಾತನ ಜಾತಕದಲ್ಲೂ ಇದೆ.
ಹ್ಮ್.
ಇದು ಕಾರಣ. ಹಾಗಾದರೆ ಈ ತಾತನ ಜಾತಕ, ತಾತನ ತಂದೆ ನಿಮ್ಮ ಮುತ್ತಾತ ಮಾಡಿರಬೇಕು, ಇಲ್ಲ ಅವ್ರ ಅಪ್ಪ ಮಾಡಿರಬೇಕು ಅಂತ.
ಹ್ಮ್.
ಆಗ ಯಾರನ್ನೋ ಒಮ್ಮೆ ವಿಚಾರ ಮಾಡಿದಾಗ ಅಲ್ಲಿ ಯಾವುದೋ ಒಂದು ಹಳೆಯ ಅಜ್ಜಿ ಹೇಳಿದ್ಲಂತೆ, ಹೌದಪ್ಪ ನಿಮ್ಮ ಮನೇಲಿ ಹಿಂಗೆ ಸಾಯಿಸಿದ್ರು, ಸಾಯಿಸಿ ಸುಮಾರು ತಿಂಗಳುಗಳಾದಮೇಲೆ ಏನೋ ಸಮಸ್ಯೆಗಳಾಗಿ ಪ್ರತಿಷ್ಠಾಪನೆಯನ್ನು ಮಾಡಿಸಿದ್ರು, ಸರ್ಪ ಪ್ರತಿಷ್ಠಾ ನಾಗಪ್ರತಿಷ್ಠೆಯನ್ನು ಮಾಡಿಸಿದ್ರು, ಆವಾಗ ಅದೇ ಕಲ್ಲು ಅಂತ ತೋರಿಸಿದ್ರಂತೆ.
ಹ್ಮ್. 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 ಹ್ಮ್.
ದಿವಾನರು ಮಾಡಿದಂಥ ಆ ಒಂದು ನಾಗರ ಪ್ರತಿಷ್ಠೆಯ ಕಲ್ಲು ಇವತ್ತಿಗೂ ಇದೆ.
ಹ್ಮ್.
ಅವರ ಹೆಸರು ಬರ್ಸಿದ್ದಾರೆ ಅಲ್ಲಿ, ನಾನು ಪ್ರತಿಷ್ಠಾಪನೆ ಮಾಡಿಸಿರೋದು ಅಂತೇಳಿ ಅವರೆಲ್ಲ ಹೆಸರು ಹಾಕಿಸ್ಕೊತಿದ್ರು ಅವಾಗ.
ಹ್ಮ್.
ಪ್ರತಿಷ್ಠಾಪನೆ ಇವತ್ತಿಗೂ ಇದೆ. ಯಾಕೆ ಪ್ರತಿಷ್ಠಾಪನೆ ಮಾಡಿಸಿದ್ರು? ಕಾರಣ ಇದು.
ಹ್ಮ್.
ಅದಾದಮೇಲೆ ಅವ್ನು ಒಪ್ತಾನೆ ಅದನ್ನ, ಹೌದು ಅಂತೇಳಿ.
ಹ್ಮ್.
ಅಷ್ಟು ನಿಖರವಾಗಿ ಆ ಪ್ರಶ್ನಾಶಾಸ್ತ್ರ ಅನ್ನೋದನ್ನು ನನ್ನ ಗುರುಗಳು ನನಗೆ ಅಭ್ಯಾಸ ಮಾಡಿಸಿದ್ದಾರೆ. ಅವರ ಆಶೀರ್ವಾದ ಅಷ್ಟು ನಿಖರವಾಗಿ ಪ್ರಶ್ನೆಗಳು ಉತ್ತರ ಸಿಗುತ್ತೆ. ಆ ಪ್ರಶ್ನೆಯ ಉತ್ತರದ ಆಧಾರದ ಮೇಲೇ ಈ ತಂತ್ರ ಪ್ರಯೋಗಗಳಲ್ಲಿ, ಮಾಂತ್ರಿಕ ಪ್ರಯೋಗಗಳಲ್ಲಿ ಅಥವಾ ಅದಕ್ಕೆ ಪರಿಹಾರ ತಂತ್ರಗಳನ್ನು ನಾವು ಕೊಡುವಂಥದ್ದು.
ಹ್ಮ್.
ಸಂಪೂರ್ಣವಾಗಿ ನಾವು ಅಥರ್ವಣ ವೇದ ಮತ್ತು ಸಾಮವೇದದಲ್ಲಿ ತಂತ್ರ ಪ್ರಯೋಗಗಳಿಗೆ ಪರಿಹಾರ ಸೂಚನೆಯನ್ನು ಕೊಡ್ತಾ ಹೋಗ್ತೀವಿ.
ಹ್ಮ್.
ಹಾಗೆ ಅದರಿಂದ ಅದನ್ನ ಬೇಕಾದ ಸಾಧನೆಗಳನ್ನು ಮಾಡಿರ್ತೀವಿ. ನಮ್ಮಲ್ಲಿ ಆ ಇದಕ್ಕೆ ಬೇಕಾದ ಸಾಧನೆಗಳನ್ನು ದಶಮಹಾ ಸಿದ್ಧಿ ಸಾಧನೆಯನ್ನು ಮಾಡಿರುವಂಥದ್ದಿರಬಹುದು, ಹನುಮ ಸಾಧನೆಯನ್ನು ಮಾಡಿರುವಂಥದ್ದಿರಬಹುದು, ಹೀಗೆ ಬೇರೆ ಬೇರೆ ಸಾಧನೆಗಳನ್ನು ನಾವು ಮಾಡಿರ್ತೀವಿ. ಹಾಗಾಗಿ ಆ ಒಂದು ತಂತ್ರಗಳ ಸಾಧನೆಗಳ ಒಂದು ಆಶೀರ್ವಾದ, ಒಂದು ಶಕ್ತಿಯಿಂದ ಬರುವಂಥ ಭಕ್ತರಿಗೆ ಸುಲಭವಾಗಿ ನಾವು ಪರಿಹಾರ ತಂತ್ರಗಳನ್ನು ಕೊಡುವಂಥದ್ದು ನಮ್ಮಲ್ಲಿ ಇದೆ. ಅಂದರೆ ಎಷ್ಟೋ ಭಕ್ತರುಗಳು ಇವತ್ತು ಎಲ್ಲೂ ಸಿಗದೆ ಎಲ್ಲೆಲ್ಲೋ ನೋಡಿ ಆಗದಿರೋ ಕೆಲಸಗಳನ್ನು ಈ ಸನ್ನಿಧಿಯಲ್ಲಿ ಸ್ವಾಮಿಯವರ ಆಶೀರ್ವಾದದಿಂದ, ನಮ್ಮ ಗುರುವಿನ ಕೊಟ್ಟಿರುವಂಥ ಗುರುವಿನ ಆಶೀರ್ವಾದ ಬಲದಿಂದ ಆಗಿದೆ. ನಾನು ಅಂತ ಹೇಳ್ಕೊಳಕ್ಕಿಂತ ನನಗೆ ಕಲಿಸ್ತೋನೊಬ್ಬಿದ್ದಾನೆ, ಕೊಟ್ಟವನೊಬ್ಬ ಇದ್ದಾನೆ. ಸೊ ಇಬ್ಬರೇ ಆಶೀರ್ವಾದದಿಂದನೇ ಆಗೋದಿಲ್ಲ.
ಗುರುಗಳೇ, ಭಕ್ತರು ಯಾವ್ಯಾವ ಸಮಸ್ಯೆಗಳನ್ನ ಇಟ್ಕೊಂಡು ನಿಮ್ಮ ಹತ್ರ ಬರ್ತಾರೆ?
ನೋಡಿ, ಇಲ್ಲಿ ಭಕ್ತರುಗಳು ನಾನಾ ಸಮಸ್ಯೆಗಳು, ಒಂದು ಎರಡು ದಿನ ಒಂದೊಂದು ಒಬ್ಬೊಬ್ಬಂಗೆ ಒಂದೊಂದು ಥರ ಸಮಸ್ಯೆಗಳನ್ನ ನೋಡ್ತೀವಿ ನಾವು. ಈ ನಮ್ಮನ್ನು ತಾಂತ್ರಿಕರು ಅಥವಾ ಪಂಡಿತರು ಅಂತ ಯಾಕೆ ಕರೀತಾರೆ ಅಂತಂದರೆ, ಪಂಡಿತರು ಮೀನ್ಸ್ ಡಾಕ್ಟ್ರೇಟ್ ಅಂತೇಳಿ, ಈಗಿನ ಡಾಕ್ಟ್ರೇಟ್ ಥರ ಪಂಡಿತ ಅಂತಂದರೆ. ಸೊ ಒಬ್ಬೊಬ್ಬಂಗೆ ಒಂದೊಂದು ಥರ ಸಮಸ್ಯೆ ಇರುತ್ತೆ. ಒಬ್ರಂಗೆ ಒಂಥರ, ಒಬ್ಬನಿಗೆ ತಲೆನೋವಿರುತ್ತೆ, ಒಬ್ಬನ ಕಾಲು ನೋವಿರುತ್ತೆ, ಒಬ್ಬನಿಗೆ ಮನೇಲಿ ಬೇರೆ ತಾಯಿಗೆ ನೋವಿರುತ್ತೆ. ಕಾರಣ ಒಂದು ಬೇರೆ ಬೇರೆ ಇದ್ರೂ ಆ ಸಮಸ್ಯೆಗೆ ಪರಿಹಾರಗಳು ಬೇರೆ ಬೇರೆ ಇರ್ತವೆ. ಇದು ನಮ್ಮಲ್ಲಿ ನೋಡಿ, ಈ ವಾಮಾಚಾರ ಸಮಸ್ಯೆಗಳನ್ನು ಅತಿ ಯಥೇಚ್ಛವಾಗಿ ಈ ವಾಮ ಬಳಲ್ತಿರುವಂಥವ್ರು ಅಂಥವ್ರು ಬರ್ತಾರೆ. ಅದಕ್ಕೆ ತಕ್ಕಂಥ ಪರಿಹಾರಗಳು, ಅಷ್ಟದಿಗ್ಬಂಧನ ಯಾಗಗಳು, ಮತ್ತು ಅದಕ್ಕೆ ಬೇಕಾದಂಥ ದಿಗ್ಬಂಧನ ಪೂಜೆಗಳನ್ನು ಇವನ್ನ ಮಾಡಿ ಅದಕ್ಕೆ ಪರಿಹಾರ ಮಾಡ್ತೀವಿ. ಅದೇ ಥರ ಈ ರಾಜಕೀಯದವ್ರು ಬರ್ತಾರೆ, ಅದಕ್ಕೆಲ್ಲ ದಶಮಹಾ ಪ್ರಯೋಗಗಳನ್ನು ಮಾಡಿ ಪರಿಹಾರ ಪೂಜೆಗಳನ್ನು ನಡೆಸ್ತೀವಿ. ಅದೇ ಥರ ಈ ನಿಮ್ಮ ಚಿತ್ರರಂಗದವರು ಬರ್ತಾರೆ, ಅವರಿಗೆ ಮೆಜಾರಿಟಿ ಬೇಕು, ತನ್ನ ತನ್ನ ನಾನು ಜನಕ್ಕೆ ಬಹಳ ಪರಿಚಯ ಆಗಬೇಕು ಅಂತ. ಅದಕ್ಕೂ ಕೆಲ ಮತ್ತು ನಮ್ಮಲ್ಲಿ ಮಾತಂಗಿ ಮತ್ತು ಕಮಲಾದೇವಿಯನ್ನು ಆರಾಧನೆ ಮಾಡಿ ಕೆಲವು ಪೂಜೆ ತಂತ್ರಗಳನ್ನು ಮಾಡಿ ಅದಕ್ಕೆ ಅನುಕೂಲ ಆಗುವಾಗ ಮಾಡಬಹುದು. ಎಲ್ಲ ದಶಮಹಾವಿದ್ಯೆಯಲ್ಲಿ ನಡೆದಿರುತ್ತೆ. ಅದೇ ಥರ ವಾಮಾಚಾರ ಸಮಸ್ಯೆಗಳು ಹಿಡ್ಕೊಂಡು ಬಂದವರಿಗೆ ಸ್ವತಃ ಸ್ವಾಮಿಯವರಿಂದನೇ ಅದಕ್ಕೆ ಪರಿಹಾರಗಳನ್ನು ನೀಡುವಂಥ ಇದಿದೆ. ಆರೋಗ್ಯ ಸಮಸ್ಯೆ ಇಟ್ಕೊಂಡು ಬರ್ತಾರೆ, ಅವ್ರಿಗೂ ಸಮೇತ ಸ್ವಾಮಿಯವರ ಅನುಗ್ರಹದಲ್ಲೇ ಬರೀ ಏಕಶ್ಚಿತ್ತೊಂದು ತೀರ್ಥ ಪ್ರಸಾದದಿಂದ ಗುಣವಾದವರು ಬಹಳ ಜನ ಇಲ್ಲಿ. ಸಾವಿರಾರು ಗಟ್ಟಲೆ ಮೆಡಿಸನ್ ಕೊಟ್ಟು ಗುಣ ಆಗದೇ ಇರೋ ಸಮಸ್ಯೆಗಳು ಇಲ್ಲಿನ ಬರೀ ತೀರ್ಥ ಭಸ್ಮಕ್ಕೆ ಗುಣ ಆದವಂಥವ್ರು ಭಾಳ ಜನ ಇದ್ದಾರೆ. ಎಷ್ಟು ಯಾವ ಮಟ್ಟಕ್ಕೆ ಜನ ಇಲ್ಲಿ ಬಂದು ಕೇಳ್ತಾರೆ ಅಂದ್ರೆ, ನೋಡಪ್ಪ ಆಪ್ರೇಷನ್ ಮಾಡಿಸ್ಕೋಬೇಕು, ನಾನು ಆಪ್ರೇಷನ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ, ನೀನು ಕೊಟ್ಟರೆ ಆಪ್ರೇಷನ್ ಮಾಡಿಸೋದಿಲ್ಲ, ಹಂಗೆ ಇರಲಿ, ಅದೇನಾಗುತ್ತೆ ನೋಡೋಣ ಅಂತಾರೆ. ಅಷ್ಟು ಮಟ್ಟಕ್ಕೆ ಬಂದು ಇಲ್ಲಿ ಸ್ವಾಮಿಯವರು ಆಯ್ತು ಆಪ್ರೇಷನ್ ಮಾಡಿಸ್ಕೊಂಡ್ರೆ ಆಪ್ರೇಷನ್ ಮಾಡಿಸ್ಕೊ, ಇಲ್ಲ ನಾನು ನೋಡ್ಕೋತೀನಿ ಬಿಡು ಅದೇನು ತೊಂದರೆ ಇಲ್ಲ ಅಂತಂದರೆ ಸುಮ್ಮನಾಗ್ತಾರೆ ಜನ. ಅಷ್ಟು ಮಟ್ಟದ ಪ್ರಶ್ನೆ ಇಲ್ಲಿ ಪರಿಹಾರಗಳು ಸ್ವಾಮಿಯವರ ಅನುಗ್ರಹದಿಂದ ನಡೀತಾ ಹೋಗುತ್ತೆ. ಅದೇ ಥರ ಹಾಗೆ ಬೇರೆ ಬೇರೆ ಸಮಸ್ಯೆಗಳನ್ನು ಇಲ್ಲಿ ತರುವಂಥವ್ರು, ಹಣಕಾಸಿನ ಸಮಸ್ಯೆ ಇಟ್ಕೊಂಡು ಬರುವಂಥವ್ರು ಇರ್ತಾರೆ. ಹಣಕಾಸಿನ ಸಮಸ್ಯೆ ತಂದವರಿಗೆ ಇಲ್ಲಿ ಆರತಿ ಸೇವೆಗಳನ್ನ ಮಾಡಲಿಕ್ಕೆ ಹೇಳ್ತೀವಿ. ಮತ್ತು ಹಣಕಾಸು ವ್ಯಾಪಾರ ಮಾಡೋರು ಬರ್ತಾರೆ, ಸಾಲ ಇರುವಂಥವ್ರು ಬರ್ತಾರೆ.
ವ್ಯಾಪಾರ ಸಾಲ ಇರೋರಿಗೆ, ಹಣಕಾಸಿನಲ್ಲಿ ಸಮಸ್ಯೆ ಇಟ್ಕೊಂಡು ಸಾಲ ಇರೋರಿಗೆ ಇಲ್ಲಿ ಸ್ವಾಮಿಯವರ ಸನ್ನಿಧಿಯಲ್ಲಿ ಸ್ವಾಮಿಯವ್ರ ಹೂಪ್ರಸಾದ ಆಗುತ್ತೆ. ಅಂದರೆ ಏನು ತಂತ್ರ, ಯಾವ ಪರಿಹಾರ ತಂತ್ರಗಳನ್ನ ಮಾಡಬೇಕು ಅದನ್ನು ಮಾಡಿ ಇಲ್ಲಿ ಆರತಿ ಮಾಡುವಂಥದ್ದು ಭಾಳ ವಿಶೇಷ. ಒಂದೊಂದು ಸಮಸ್ಯೆ ಒಂದೊಂದು ರೀತಿಯಾದ ಆರತಿಗಳನ್ನ ಮಾಡ್ಲಿಕ್ಕೆ ಹೇಳ್ತೀವಿ. ಸೇವೆ, ಆರತಿ ಸೇವೆ ಅಂತಲೇ ಕರಿತೀವಿ. ಆ ಸೇವೆಯನ್ನು ಮಾಡಿಕೊಂಡು ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಂಡವ್ರು ಇದ್ದಾರೆ. ಗಂಡ ಹೆಂಡತಿ ಸಮಸ್ಯೆಯವರು ಬರ್ತಾರೆ, ಫ್ಯಾಮಿಲಿಯಲ್ಲೂ ಡಿಸ್ಟ್ರಿಬ್ಯೂಟರ್ ಬರ್ತಾರೆ. ಹಾಗೆ ನಾನಾ ಸಮಸ್ಯೆಗಳು, ಮನೆ ಕಟ್ಟಬೇಕು ಅನ್ನೋರು ಬರ್ತಾರೆ, ಸೈಟ್ ತೊಗೋಬೇಕು ಅನ್ನೋರು ಬರ್ತಾರೆ. ಅವರುಂಟು ದೇವರುಂಟು ಅಂತ ಬಿಟ್ಬಿಡ್ತೀವಿ. ಇಲ್ಲಿ ಎಲ್ಲದಕ್ಕೂ ಪ್ರಶ್ನೆಯನ್ನೇ ನೋಡೋದಿಲ್ಲ. ಅವರುಂಟು ದೇವರುಂಟು, ದೇವರಲ್ಲಿ ಕೇಳ್ಕೊತಾರೆ, ಅವ್ರು ಕೇಳ್ಕೊತಾರೆ, ಅವ್ರ ಸಮಸ್ಯೆಗೆ ಅವ್ರು ಏನು ತಿಳ್ಕೊಬೇಕು ಪ್ರಾರ್ಥನೆ ಮಾಡಿಕೊಂಡು ಸೇವೆ ಮಾಡ್ತೀವಿ ಅಂತ ಹೇಳಿ ಹೋಗ್ತಾರೆ ಅಷ್ಟೇ. ಅವರು ಸ್ವಾಮಿಯವರು ಸಹ ಬರುವಂಥ ಭಕ್ತರಿಗೆ ಅಷ್ಟೇ ಅನುಗ್ರಹಿಸಿ ಅವ್ರ ಸೇವೆಯನ್ನು ತಗೊಳ್ತಾರೆ.
ಅವ್ರು ಹೆಂಗೆ ಗೊತ್ತಾಗುತ್ತೆ ಸರ್ ಸೇವೆ ಅದೇ ತಗೋಬೇಕು ಅದೇ ಮಾಡಬೇಕು ಅಂತ?
ಇಲ್ಲಿ ಬಂದು ಕೂತಾಗ ಸ್ವಾಮಿ ಈಗ ನಾವು ಒಂದು ನಮ್ಮಲ್ಲಿ ಕೇಳ್ತಾರೆ, ಏನು ಸೇವೆ ಮಾಡಬಹುದು ಇಲ್ಲಿ ಅಂತೇಳಿ. ಅಥವಾ ಅವರೇ ಅಲ್ಲಿ ಕೂತಾಗ ಸ್ವಾಮಿಯವ್ರ ಮನಸ್ಸು ಅವ್ರಿಗೆ ಕೊಡ್ತಾರೆ, ಇಂಥ ಸೇವೆ ಮಾಡ್ತೀನಪ್ಪ, ಅಭಿಷೇಕ ಸೇವೆ ಮಾಡ್ತೀನಿ, ಆರತಿ ಸೇವೆ ಮಾಡ್ತೀನಿ, ಅಥವಾ ನಿಮಗಿಂಥ ನಾನು ಸಮರ್ಪಣೆ ಮಾಡ್ತೀನಿ. ಅವರ ಖುಷಿ. ದೇವರುಂಟು ಮನುಷ್ಯರುಂಟು ಇಲ್ಲಿ.
ಗುರುಗಳೇ, ಇಷ್ಟೊತ್ತು ಒಳ್ಳೊಳ್ಳೆ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳಮ್ಮ.